ಇಂದಿನ ನಾವು ಪತ್ರಕರ್ತ ಕರೆದದ್ದೇನಂತಂದ್ರೆ, ನಮ್ಮ ರಕ್ಕಸಗಿ ಪಿ ಕೆ ಪಿ ಎಸ್ ಅಲ್ಲಿ ನಡೆದಿರುವಂಥ ಘಟನೆ ಏನಪ್ಪ ಅಂದರೆ, ಮತದಾನದ ಪಟ್ಟಿ ತಯಾರಿಸಿದ್ದಾರೆ. ಮತದಾನ ಪಟ್ಟಿಯಲ್ಲಿ ಏನಾಗಿದೆ ಅಂತಂದರೆ, ಮೊದಲೊಂದು ಮತದಾನ ಪಟ್ಟಿ ಮಾಡಿದ್ದಾರೆ, ಅದಕ್ಕೂ ಡೇಟ್ ಇಲ್ಲ. ಅದು ಪಟ್ಟಿ ತಯಾರಿ ಮಾಡಿಸಿದ್ರು ಅಂತ ಇದರಲ್ಲಿ ಏಳ್ನೂರ ಎಪ್ಪತ್ತೊಂಬತ್ತು ಮತದಾರರಿದ್ದಾರೆ ಮೊದಲನೇ ಪಟ್ಟಿಯಲ್ಲಿ. ಎರಡನೇ ಅದೇ ರೀತಿ ಎರಡನೇ ಪಟ್ಟಿ ತಯಾರಿಸಿದ್ದಾರೆ. ಅದರಲ್ಲಿ ಅದರಲ್ಲಿ ಏಳ್ನೂರ ಆರು ಏಳ್ನೂರ ಒಂಬತ್ತು ಮತದಾರ ಪಟ್ಟಿ ತಯಾರಿಸಿದ್ದಾರೆ. ಅದರಲ್ಲಿ ಅರ್ಹ ಮತದಾರರ ಪಟ್ಟಿ ಲೆಕ್ಕದಲ್ಲಿ ಹನ ಅರ್ಹ ಮತದಾರ ಪಟ್ಟಿ ಒಂದೂರ ಮೂವತ್ತೈದು ಜನ ಆಯ್ಕೆಯಾಗಿತ್ತು ಮೊದಲನೇ ಪಟ್ಟಿಯಲ್ಲಿ. ಎರಡನೇ ಪಟ್ಟಿಯಲ್ಲಿ ಕಂಪ್ಲೀಟ್ ಎಲ್ಲ ಮತದಾರರು ಇದ್ದಾರೆ ಅಂತ ಮತ್ತೊಮ್ಮೆ ಕೊಟ್ಟಿದ್ದು. ಇದನ್ನು ಯಾರು ಮಾಡಿದ್ರು ಅಂದರೆ, ನಮ್ಮ ಊರಿನ ಸೆಕ್ರೆಟರಿ ಆದಂಥ ಸಿದ್ದಣ್ಣ ಬಸಪ್ಪ ತುರುಡಿಗಿ ಈತನು. ಇವನು ತನ್ನ ಲಪಡಗಳನ್ನು ಮುಚ್ಕೋಬೇಕಂತೇಳಿ ಏನು ಮಾಡಿದ, ಈ ಥರ ಮಾಡಿ ತಂದೆ ಆದ ಆಯ್ಕೆ ಆಗಬೇಕು, ತಾನೇ ಖರ್ಚು ಮಾಡಿಕೊಂಡು ತಂದೆ ಮೆಂಬರ್ ನಿಂದಿರಿಸಿಕೊಂಡು ಈ ಥರ ಡೂಪ್ಲಿಕೇಟ್ ಮಾಡ್ತಾ ಇದ್ದಾನೆ. ಇದೇ ರೀತಿ ಬಿನ್ ಸೇತಿಗೆ ಸಾಲದಲ್ಲಿ ಬಿನ್ ಸೇತಿಗೆ ಸಾಲದಲ್ಲಿ ಸಾವಿರಾರು ಹೆಚ್ಚು ಕಮ್ಮಿ ಒಂದು ಎರಡರಿಂದ ಮೂರು ಕೋಟಿ ಲಪಡ ಇದೆ. ಈಗಾಗಲೇ ಏನದ ಗೊತ್ತದನ್ನು ಡಿ ಸಿ ಸಿ ಬ್ಯಾಂಕ್ನವರು ಎನ್ಕ್ವೈರಿ ಮಾಡಿ ಡಿ ಸಿ ಸಿ ಬ್ಯಾಂಕ್ನವರು ಎನ್ಕ್ವೈರಿ ಮಾಡಿ ಇದನ್ನೇನದ ಒಂದು ಕೋಟಿ ಮೂವತ್ತು ಲಕ್ಷ ಹತ್ತೊಂಬತ್ತು ಸಾವಿರ ಅವರದು ಈಗಾಗಲೇ ಫ್ರಾಡ್ ಮಾಡಿದ್ದ ಅವನು. ಇದರಲ್ಲಿ ಎಪ್ಪತ್ತಾರು ಲಕ್ಷ ಎಪ್ಪತ್ತಾರು ಲಕ್ಷ ಐವತ್ತು ಸಾವಿರ ಈಗಾಗಲೇ ಅವನು ತುಂಬಿದ್ದಾನೆ. ಇಂಥ ಫ್ರಾಡ್ ವ್ಯಕ್ತಿಯನ್ನ ಇವರು ಬೆಳೆಸಬೇಕನ್ನೋ ಒಂದು ವಿಚಾರಕ್ಕಾಗಿ ಹಳೆ ಮೆಂಬರ್ ಆಗಿರ್ಬೋದು, ಒಂದನೇದ್ದು, ಎರಡನೆಯದ್ದು ಏನದ ರಾಜಕಾರಣಿಗಳಾಗಿರ್ಬೋದು. ಇಂಥ ರಾಜಕಾರಣ ಅಂತ ಹೇಳಂಗಿಲ್ಲ, ರಾಜಕಾರಣ ಬೆಂಬಲನೂ ಇದೆ ಅವ್ರ ಹತ್ರ. ಆ ಒಂದು ಉದ್ದೇಶಕ್ಕಾಗಿ ದಬ್ಬಾಳಿಕೆಯಿಂದ ಇವನು ಈ ತರ ನಡೆಸಿದ್ದಾನೆ. ಇದಕ್ಕೆ ಮೇಲಾಧಿಕಾರಿಗಳಿಗೆ ನಾನು ಈಗಾಗಲೇ ಸುಮಾರು ದಿನದಿಂದ ನಾನು ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಇವನ ಮೇಲೆ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಹಾಕಿ ಈ ಸೊಸೈಟಿಯಿಂದ ರೈತರ ಕಷ್ಟಗಳನ್ನು ದೂರ ಮಾಡ್ರಿ ಅಂತ ಹೇಳಿ ನಾನು ಈಗಾಗಲೇ ಅವನಿಗೆ ದಬ್ಬಾಳಿಕೆ ಅವ ಮಾಡಿದಂಥವನಿಗೆ ನಾನು ಆ ಜಿಲ್ಲಾ ಎ ಆರ್ ಮತ್ತು ಡಿ ಆರ್ಗೆ ಅರ್ಜಿಯನ್ನು ಕೊಟ್ಟಿದ್ದೀನಿ.
ಯಾವ ಡೇಟ್ ಹೇಳ್ರಿ?
ಆ ಅರ್ಜಿ ಕೊಟ್ಟಿರುವಂಥ ಡೇಟು ಹದಿಮೂರು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕು.
ಹ್ಞೂ.
ಇಲ್ಲಿವರೆಗೆ ಆದರೂ ಯಾವುದೇ ಅಧಿಕಾರಿಗಳು ಅವನ ಮೇಲೆ ಆಕ್ಷನ್ ಮಾಡಿಲ್ಲ. ಹಾ ಇದೇ ರೀತಿ ಅವರು ಆಕ್ಷನ್ ಏನ್ ಮಾಡ್ತಾರೆ ಇವರು ಮೇಲಾಧಿಕಾರಿಗಳೇ ಸ್ವತಃ ಅವನಿಗೆ ಮೋಸ ಮಾಡಲಿಕ್ಕೆ ಈ ತರ ಬ್ಲ್ಯಾಂಕ್ ಸಿಗ್ನೇಚರ್ ಮಾಡಿ ಏ ಅವನೇನದ ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ನೋಡಿ,
ಏನಾಗಿದೆ ಸರ್?
ಇದು ಬ್ಲ್ಯಾಂಕ್ ಸಿಗ್ನೇಚರ್ಸ್. ಮೇಲಾಧಿಕಾರಿಗಳು, ದೊಡ್ಡ ಜಿಲ್ಲಾಧಿಕಾರಿಗಳು ಇವರೆಲ್ಲ.
ಯಾವ್ದ್ರ ಮೇಲೆ ಏನು ಸಂದರ್ಭ?
ಆ ಇವನು ವೋಟಿಂಗು ತನ್ನ ತಿಳಿದಂಗ ವೋಟ್ ಮಾಡ್ಕೊಳ್ಳಿ ಅಂತ. ಇಲ್ಲಿರಂತ ವೋಟಿಂಗ್ ಏನಿದೆಯಲ್ಲ, ಅವನ ಹೆಂಗ ತಿಳಿತದ ಹಂಗ ಬರ್ಕೊಳ್ಳಿ ಅಂತ.
ಅಷ್ಟೇ. ಕುಂದ್ರಿ, ಕುಂದ್ರಿ.
ಹಾ, ಅವನು ಹೆಂಗ ತಿಳಿತದ ಹಂಗ ಬರ್ಕೊಳ್ಳಿ ಅಂತ. ಡಿ ಆರ್ಗೆ ನಾನು ಫೋನ್ ಹಚ್ಚಿದ್ದೆ. ಏನಂತ ಕೇಳಿದವ್ರಿಗೆ, ಮೇಡಮ್ ನೀವು ಎಲ್ಲದಕ್ಕೂ ಬ್ಲ್ಯಾಂಕ್ ಸಿಗ್ನೇಚರ್ ಮಾಡ್ಕೊಡ್ತೀರಾ ಅಂತ ಕೇಳಿದೆ. ಅವಾಗ ಅವ್ರು ಏನಂದ್ರು ಗೊತ್ತದನ್ರಿ, ನಾನು ಯಾಕೆ ಮಾಡಿಕೊಡ್ಲಿ ಅಲ್ರಿ, ಒಬ್ಬ ಫ್ರಾಡ್ ವ್ಯಕ್ತಿ ಅವನು ಒಂದೂರ ಮೂವತ್ತು ಕೋಟಿ ನಮ್ಮ ಬ್ಯಾಂಕಲ್ಲಿ ಫ್ರಾಡ್ ಮಾಡಿದಾನೆ. ಆ ಫ್ರಾಡ್ ಮಾಡಿದಂತ ವ್ಯಕ್ತಿಯನ್ನ ನೀವೇನಾದ ಹುಮ್ಮಸ್ಸು ಕೊಡ್ತಿದ್ದೀರಿ ಅನ್ನೋ ಬಗ್ಗೆ ನಮ್ಗೆ ಇದರಲ್ಲೇ ಕರ್ತವ್ಯ ಕರ್ತವ್ಯ ದೋಷತನ ಒಟ್ಟು ಉಂಟಾಗ್ತದೆ ಅಂತ ನಮ್ಗೆ ಕಂಡು ಬರ್ತಾ ಇದೆ. ನೀವು ಈ ರೀತಿ ಮಾಡಿರಲ್ಲ ಅಂದೆ. ಅವ್ರು ಏನಂದ್ರು ಗೊತ್ತ, ಸಡನ್ಲಿ ನನಗೆ ಏನಂದ್ರು, ಆ ದಾಖಲೆಗಳನ್ನ ನಾನು ಕಳಿಸು, ನೀ ಸುಮ್ಮನೆ ಮಾತಾಡಕ್ ಹೋಗ್ಬೇಡ ಅಂದ್ರು. ಅಲ್ರಿ, ಡಿ ಸಿ ಸಿ ಬ್ಯಾಂಕಲ್ಲಿ ಒಂದೂರ ಮೂವತ್ತು ಕೋಟಿ ಆಗಿದೆ ಇಲ್ಲ ಅಂತ ನಾನು ಅದನ್ನೂ ಕೇಳಿದೆ. ಅವಾಗ ಅವರು ಏನು ಉತ್ತರ ಕೊಡಬೇಕು, ಆಗಿದ್ರ ಬಗ್ಗೆ ನಿನ್ನಲ್ಲಿ ಏನಿದೆ ಮಾಹಿತಿ ಕಳಿಸು ಅಂದ್ರು. ಇಮಿಡಿಯೇಟ್ ಆಗಿ ಅವ್ರ ವಾಟ್ಸಪ್ಪಿಗೆ ನಾನು ಎಲ್ಲ ದಾಖಲೆಗಳನ್ನು ಅವ್ರ ಬ್ಲ್ಯಾಂಕ್ ಸಹಿ ಮಾಡಿದ್ದನ್ನು ಕಳಿಸಿದೆ. ಎರಡು ಒಂದೇ ದಿನದಲ್ಲಿ ಅವ್ರಿಗೆ ಫೋನ್ ಹಾಕಿದ್ರು, ಆಮೇಲೆ ನನಗೆ ಫೋನ್ ಬಂತು, ಅವ್ರು ಬರ್ಲಿಲ್ಲ, ಅವ್ರದಿಂದ ಫೋನ್ ಬರ್ಲಿಲ್ಲ, ಬೇರೆ ಕಡೆಯಿಂದ ಫೋನ್ ಬಂತು. ಅದನ್ನ ನೀನು ಆ, ಇದನ್ನ ಮಾಡ್ಬೇಡ, ಬ್ಲ್ಯಾಂಕ್ ಅಲ್ಲಿ ಕೊಟ್ಟಿದ್ದು ನಂಬಿ ಕೊಟ್ಟಿರ್ತಾರ ಅವರು, ಅದನ್ನ ನೀನ್ ಮಾಡಿದೆ ಅಂದ್ರೆ ನಿನ್ನ ಮೇಲೆ ನಾವು ಆಕ್ಷನ್ ಮಾಡೋಕಂತ ಮುಂದೆ ನಿನ್ನ ಮೇಲೆ ಧಮಕಿ ಮಾಡ್ತೀವಿ ನಾವು ಅಂತೇಳಿ ಅದಕ್ಕೂ ಬಂತು ಫೋನ್. ಆದ್ರೂ ನಾ ಹೆದರ್ಲಿಲ್ಲ ಹೆದರ್ಲಿಲ್ಲ. ನಾನು ಏನ್ ಮಾಡಿದೆ, ಆಮೇಲೆ ಏನದ ಕೋಟೆ ಕೋರ್ಟಿಗೆ ಪಿಟಿಷನ್ ಹಾಕಿದೆ, ಇದ್ರ ಮೇಲೆ ಹೈಕೋರ್ಟ್ ಪಿಟಿಷನ್ ಹಾಕಿದೆ. ಈ ತರ ಹೈಕೋರ್ಟ್ ಪಿಟಿಷನ್ ಹಾಕಿ ಏನ್ ಮಾಡಿದೆ, ಅವರ ಮೇಲೆ ನಾನು ಸ್ಟೇ ತರಲಿಕ್ಕೆ ಪ್ರಯತ್ನ ಮಾಡಿದೆ. ಅವ್ರು ಏನಂದ್ರು, ಇದು ಡೂಪ್ಲಿಕೇಟ್ ಇದೆಯೋ ಅಥವಾ ಇಲ್ಲೋ ಅಂತ ಗೊತ್ತಾಗಲ್ಲ, ಇಲೆಕ್ಷನ್ ಅಲೌನ್ಸ್ ಆಗಿದೆ, ನೀವೇನಾದ ಪ್ರೆಸ್ ಮೀಟ್ ಮಾಡ್ರಿ, ಅದನ್ನ ಅಲೌನ್ಸ್ ಮಾಡ್ರಿ, ಆಮೇಲೆ ಏನಿದೆ ಗೊತ್ತದನ್ನು ಅದನ್ನ ಪರಿಗಣಿಸಿ ನಾನು ಏನದ ಪಿಟಿಷನ್ ಹಾಕೊಂತೀನಿ ಸದ್ದಿಗೆ, ಅದನ್ನ ಈ ಒರಿಜಿನಲ್ ಕಾಪಿನ ನನ್ನ ತಲೆ ಇಟ್ಕೊಂತೀನಿ, ಇವೆಲ್ಲ ಒರಿಜಿನಲ್ ಕಾಪಿನ ಕೋರ್ಟಲ್ಲೇ ಇವೆ, ಹೈಕೋರ್ಟಲ್ಲಿ ಇದೆ, ಇವನ್ನೆಲ್ಲ ತಗೊಂತೀನಿ. ತಗೊಂಡು ಆಮೇಲೆ ಏನದ ಗೊತ್ತದನ್ನು ನಾನು ಅವ್ರ ಮೇಲೆ ಆಕ್ಷನ್ ಮಾಡಕ್ ನಾನು ಬರೀತೀನಿ. ಅವಾಗ ಏನದ ಇಲೆಕ್ಷನ್ ನಡೀಲಿ, ಆರಿಸಿ ಬಂದ್ರು ಅಂದ್ರೆ ಆ ಇಲೆಕ್ಷನ್ ಏನ್ ಕ್ಯಾಲೆಂಡರ್ ಇರುತ್ತಲ್ಲ ಅದನ್ನ ರದ್ದು ಮಾಡುವಂತ ನಮ್ಮ ಅಧಿಕಾರ ಇರ್ತದೆ, ಅವಾಗ ಏನದ ನಿಮ್ಗೆ ರದ್ದು ಮಾಡಿ ಕೊಡ್ತೀನಿ ಅಂತೇಳಿ ಒಂದು ಹೈಕೋರ್ಟಿನ ಜಡ್ಜ್ ಆದಂಥವ್ರು ನಮ್ಗೆ ನಿರ್ದೇಶನ ನೀಡಿದರು. ಹೀಗಾಗಿನೂ ಒಂದು ಹೇಳ್ಬೇಕಂತಂದ್ರೆ, ಇಲ್ಲಿ ಒಂದು ಉದಾಹರಣೆ ನಿಮಗೆ ಕೊಡ್ಬೇಕಂತಂದ್ರೆ, ಏಳುನೂರ ಎಂಬತ್ತೆರಡು ಶೇರು ನಂಬರು, ಏಳುನೂರ ಎಂಬತ್ತೆರಡು ಶೇರ್ ನಂಬರ್ ಏನಿದೆ, ಈರಪ್ಪ ಸಂಗನಬಸಪ್ಪ ಟಕ್ಕಳಿಕಿ ಇವ್ರದ್ದು.
ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಹೇಳ್ಬೇಕಂದ್ರೆ ಶಾಸಕರ ಮಗಳ ಹೆಸರೇ ಅದರಲ್ಲಿ ನಮೂದು ಮಾಡಿದ್ದಾರೆ. ಏಳ್ನೂರ ಎಂಬತ್ತೆರಡು ಸೇರ್ ನಂಬರಿಗೆ ಶಾಸಕರ ಮಗಳ ಹೆಸರನ್ನು ಎಂಟ್ರಿ ಆಗಿದೆ.
ಹೆಸರೇನು? ಶಾಸಕರ ಮಗಳ ಹೆಸರು ಹೇಳ್ರಿ.
ಹೆಸರು ಹೇಳ್ರಿ, ಯಾರು?
ಆ, ಪಲ್ಲವಿ ನಾಡಗೌಡ ಶೆಟ್ಟಿ. ಅದರ ದಾಖಲೆಯನ್ನು ಕೊಡ್ತೀನಿ.
ಹ್ಞೂ ನೆಕ್ಸ್ಟ್.
ಇದು ಭಿನ್ನ ಸಾಲಗಾರರದು ಲಿಸ್ಟು. ಫಸ್ಟ್ ಭಿನ್ನ ಸಾಲಗಾರರು ಹದಿಮೂರು ಜನ ಇಲ್ಲ, ಒಂಬತ್ತು ಜನ ಇರೋದು ಫಸ್ಟ್ ಲಿಸ್ಟ್ ಮಾಡಿದಾಗ.
ಹ್ಞೂ
ಹೌದ್ರಿ? ಇದೇ ರೀತಿ ಇಲ್ಲಿ ನೋಡಿ, ಇದು ಭಿನ್ನ ಸಾಲಗಾರದೇ ಕೊಟ್ಟಿದ್ದು, ಇದು ಭಿನ್ನ ಸಾಲಗಾರದೇ. ಈಗ ಎಷ್ಟು ಜನ ಆಯ್ತು? ಹದಿಮೂರು ಜನ ಆಯ್ತು,
ಇದು ಇದು ಹದಿಮೂರು, ಅದು ಒಂಬತ್ತು.
ಒಂಬತ್ತು. ಮೊದಲನೇ ಪಟ್ಟಿ ತಯಾರಿ ಅದಲ್ಲಿ ಭಿನ್ನ ಸಾಲಗಾರ ಸೇರಿದಾರರು ಎಷ್ಟು ಜನ ಅಂದ್ರೆ ಒಂಬತ್ತು ಜನ.
ಹ್ಞೂ
ಆಮೇಲೆ ಪಟ್ಟಿ ತಯಾರಿ ಮಾಡಿದಾಗ ಭಿನ್ನ ಸಾಲಗಾರ ಎಷ್ಟು ಜನ ಅಂದ್ರೆ ಹದಿಮೂರು ಜನ.
ಡೇಟ್ ಹೇಳ್ರಿ ಎರಡು.
ಹಾ, ಡೇಟ್ ಹಾಕಿಲ್ಲ, ಯಾವ್ದಕ್ಕೆ ಹಾಕಿಲ್ಲ ಡೇಟ್.
ಇದೆ ನೋಡ್ರಿ ಡೇಟ್, ಮೇಲಿದೆ ಮೇಲಿದೆ, ಅದ್ರ ಮೇಲಿದೆ ನೋಡಿ.
ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕು, ಇದನ್ನು ಇದನ್ನು ಹದಿನೆಂಟು ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕೆ.
ಅದೇ ರೇಟಿಗೆ ಎರಡು.
ಹಾ, ಬ್ಲ್ಯಾಂಕ್ ಕೊಟ್ಟಿದ್ದಾರೆ, ತನ್ನ ತಿಳಿದಂಗೆ ಡೇಟ್ ಹಾಕೊಂಡಿದ್ದಾನೆ. ಕರ್ತವ್ಯ ಲೋಪದಲ್ಲಿ ಎಸಗಿದಂತವರು ಜಿಲ್ಲಾ ಸಹಕಾರಿ ಸಂಘದ ಅಧಿಕಾರಿಗಳೇ. ಇದರಲ್ಲಿ ಮುಖ್ಯ ಪಾತ್ರವಾಗಿ ಸಹಕಾರಿ ಸಂಘದ ಅಧಿಕಾರಿಗಳು ಮತ್ತು ಆ ಸೊಸೈಟಿ ಸೆಕ್ರೆಟರಿ. ಇಷ್ಟೊಂದು ನಮ್ಮಲ್ಲಿ ಪಂಚಾಯಿತಿಯಲ್ಲಿದೆ. ಒಂದು ಒಂದು ಉದಾಹರಣೆ, ನಾವು ಯಾಕೆ ಇಷ್ಟೊಂದು ಕಷ್ಟಪಟ್ಟು ಇವನ್ನೆಲ್ಲ ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾನು ಒಬ್ಬ ಸೊಸೈಟಿಯಲ್ಲಿ ನೊಂದಂತ ವ್ಯಕ್ತಿ. ಏನಂತಂದ್ರೆ, ನನಗೆ ಒಂದು ಆರು ಒಂದು ಎರಡು ಸಾವಿರ ಇಪ್ಪತ್ತರಲ್ಲಿ ನನಗೆ ಕೊಟ್ಟಿರೋದು ಐದು ಲಕ್ಷ ಐವತ್ತು ಸಾವಿರ ಲೋನು, ಆರು ಒಂದು ಎರಡು ಸಾವಿರ ಇಪ್ಪತ್ತರಲ್ಲಿ. ಮುಂದೆ ಎರಡು ಸಾವಿರ ಹದಿಮೂರರಲ್ಲಿ, ಅದೇ ಎರಡು ಸಾವಿರ ಇಪ್ಪತ್ತರಲ್ಲಿ ಏನ್ ಮಾಡಿದನು ಗೊತ್ತ್ರಿ? ಹದಿಮೂರು ಒಂದು ಎರಡು ಸಾವಿರ ಇಪ್ಪತ್ತರಲ್ಲಿ ಏನ್ ಮಾಡಿದನಪ್ಪ ಅಂದ್ರೆ ಅದನ್ನ ತಾನೇ ಕ್ಲೋಸ್ ಮಾಡ್ಕೊಂಡಿದ್ದಾನೆ. ತಾನೇ, ನಾವು ರೊಕ್ಕನೂ ಕಟ್ಟಿಲ್ಲ, ನಾನು ಐದೂವರೆ ಲಕ್ಷಕ್ಕೆ ಬಡ್ಡಿನೂ ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ತಾನೇ ಕ್ಲೋಸ್ ಮಾಡ್ಕೊಂಡಿದ್ದಾನೆ. ಆಮೇಲೆ ಏನ್ ಮಾಡಿದ್ದಾನೆ ಅವನು, ಕ್ಲೋಸ್ ಮಾಡಿ ಹದಿನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ತು, ಆರರಿಂದ ಹದಿನಾಲ್ಕು ಅಂದ್ರೆ ಎಂಟು ದಿನ ಟೈಮಲ್ಲಿ ಹೊಳ್ಳಿ ರಿಟರ್ನ್ ಖರ್ಚು ಹಾಕೊಂಡಿದ್ದಾನೆ. ಹೆಂಗ್ ಖರ್ಚು ಹಾಕೊಂಡಿದ್ದಾನೆ ಅಂದ್ರೆ ಏಳೂವರೆ ಲಕ್ಷ ಖರ್ಚು ಹಾಕೊಂಡಿದ್ದಾನೆ. ನಾನು ತಗೊಂಡಿದ್ದ ಐದೂವರೆ, ಅವ್ನು ಖರ್ಚು ಹಾಕಿದ್ದು ಹಿಂದಗಡೆ ಐದೂವರೆ ಮೊದಲು ಖರ್ಚು ಹಾಕಿ ರಿಜಿಸ್ಟರ್ಲಿ ಎಂಟ್ರಿ ಮಾಡಿದಾನ. ನಾನು ಅವತ್ತು ನೋಡಿ ಬಂದಿದ್ದೀನಿ, ಅದನ್ನು ನೋಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆಮೇಲೆ ಏನದ, ಹದಿಮೂರನೇ ತಾರೀಕು ನಾನು ರೊಕ್ಕ ಕಟ್ಟಿದ್ದು ಗೊತ್ತಿಲ್ಲ, ನಾನು ಏನೂ ಮಾಡಿದ್ದು ಗೊತ್ತಿಲ್ಲ. ಆಮೇಲೆ ಏನದ, ತನ್ನ ಎರಡು ಲಕ್ಷ ಅನುಕೂಲಕ್ಕೋಸ್ಕರ ನನ್ನ ಅಕೌಂಟಲ್ಲಿ ಎರಡು ಲಕ್ಷ ಎತ್ತಿ ಹೊಡೆದ. ಹೊಡೆದು ಆಮೇಲೆ ನಾನು ದುಡ್ಡು ಕಟ್ಟಕ್ಕೆ ಹೋದಾಗ ನೀವು ಏಳುವರೆ ಲಕ್ಷನ ತಗೊಂಡಿದ್ದು ಅಂದ. ನಾನು ಹೆಂಗೆ ತಗೊಂಡಿದ್ದೀನಿ, ನನ್ನ ಲೇಜರ್ ಎಲ್ಲ ತೋರಿಸ್ರಿ ಅಂತ ಕೇಳಿದೆ. ಅವಾಗ ಏನು ಮಾಡಿದ ಗೊತ್ತದಂತ ಅವನು, ನೀವು ತಗೊಂಡಿದ್ದಿಷ್ಟು ಅಂತೇಳಿ ನನಗೆ ಅವಾಗ ತೋರಿಸಿದಾಗ ಖಾತೆ ನೋಡಿದಾಗ ನೀನು ಆರನೇ ತಾರೀಕು ನನಗೆ ಖರ್ಚು ಹಾಕಿದಿ, ನಾವು ಅದು ಬಂದು ಎಂಟ್ರಿ ಮಾಡಿಸೀನಿ ಫೈಲಲ್ಲಿ. ನೀನು ಹದಿನಾಲ್ಕನೇ ತಾರೀಕು ಯಾವಾಗ ಎಂಟ್ರಿ ಮಾಡಿದಿ? ಎರಡು ಲಕ್ಷ ಯಾಕೆ ಹೆಚ್ಚಿಗೆ ಹಾಕಿದಿ ನೀನು? ಯಾವಾಗ ನಾನು ನೀನು ಕೇಳೀನಿ? ಎಂಟು ದಿನದಲ್ಲಿ ಯಾವ್ದಾರ ಕಾನೂನು ಐತೆ ನಿನಗೆ ಹಾಕ್ಲಿಕ್ಕೆ ಅಂತ ಕೇಳಿದೆ. ಇಲ್ಲ, ಅವನು ಫ್ರಾಡ್ ವ್ಯಕ್ತಿ ಆಗಿರೋ ಕಾರಣದಿಂದ, ಇಂಥವನ್ನ ಬೇರೆ ಇದನ್ನ ಮಾಡೋ ಕಾರಣದಿಂದ ನಾವು ಸೊಸೈಟಿ ಉದ್ಧಾರ ಮಾಡ್ಬೇಕಂತ ನಾವು ಪ್ಲಾನ್ ಇದ್ದೀವಿ, ನಾವೇನೋ ಮೆಂಬರ್ ಆಗ್ಬೇಕಂತ ಪ್ಲಾನ್ ಆಗಿದ್ದೀವಿ. ಅವ ಏನ್ ಮಾಡಿದ, ಈ ಸ ಈ ಸದಸ್ಯ ಹೆಚ್ಚು ಮಾಡಿ ಸದಸ್ಯತ್ವ ಹೆಚ್ಚು ಮಾಡಿ ತನ್ನ ಅನುಕೂಲ ಬಂದರನ್ನ ಇಲೆಕ್ಷನ್ ನಲ್ಲಿ ನಿಂದ್ರಿಸಿ ಏನದು ಆರಿಸಿ ತಂದು ಇದೇ ರೀತಿ ಅವನು ರೈತರಿಗೆ ಮೋಸ ಮಾಡ್ಕೊಂತ ಹೊಂಟಿದಾನ. ಅವನ್ನ ರಕ್ಷಣಾ ಮಾಡ್ಬೇಕಂತೇಳಿ ನಿಮ್ಮೆಲ್ಲ ಪೇಪರಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತಾ ಇದ್ದೀನಿ. ಇಂಥ ವ್ಯಕ್ತಿನ ಅಲ್ಲ, ಸಾರಿ, ಆ ಖಾತೆಯಿಂದ ಅವನ್ನ ತೆಗೆದು ಹಾಕಬೇಕು ಅಂತ ಮೇಲಾಧಿಕಾರಿಗಳಿಗೆ ವರದಿ ಮಾಡಲಿಕ್ಕೆ ನಾನು ನಿಮ್ಮ ನಿಮ್ಮಲ್ಲಿ ವರದಿ ಚೆನ್ನಾಗಿ ಮಾಡ್ರಿ ಅಂತ ಕೇಳ್ತಾ ಇದ್ದೀನಿ.
ಅವನ ರಕ್ಷಣೆ ಅವನ ರಕ್ಷಣೆ ಮಾಡ್ಬೇಕಾ? ಈಗ ಒಮ್ಮೆ ನೂರ ಮೂವತ್ತು.
ಭಿನ್ನ ಸಾಲ ಭಿನ್ನ ಸೇತಿಕೆಯಲ್ಲಿ ಎರಡರಿಂದ ಮೂರು ಕೋಟಿ ಏನಂದ್ರೆ ಭಿನ್ನ ಸೇತಿಕೆಯಲ್ಲಿ ಸಾಲದಲ್ಲಿ ಅವನು ಅಪ್ರಾಪ್ತ ಪ್ರಾಯ ಇದೆ ನಾನು ಹೇಳ್ತೇನೆ.
ಹಾಂ, ನೀವು ಅನ್ ನೀವು ನೀವು ಅಂದಾಜು
ಯಾಕಂತ ತಿಳ್ಕೊಡ್ರಿ, ಇದನ್ನ ದಾಖಲೆ
ನೀವು ರೆಡಿ ಐತಿ.
ಮೂವತ್ತು ಕೋಟಿ ಅಲ್ರಿ ಅದು.
ನೂರ ಮೂವತ್ತು ಲಕ್ಷ, ಹಾ ನೂರ
ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ
ಹ್ಞೂ, ಹೇಳ್ರಿ.
ಮೂವತ್ತು ಲಕ್ಷ,
ಒಂದೂರ ಮೂವತ್ತು ಒಂದು ಕೋಟಿ
ಹದಿಮೂರು ಕೋಟಿ ಆಗತ್ತೆ.
ಒಂದೂವರೆ ಒಂದು ಕೋಟಿ ಮೂವತ್ತು ಲಕ್ಷ ಅಂತೇಳಿ ನಾನು ನಿಮಗ
ಹಾಂ, ಒಂದು ಕೋಟಿ ಮೂವತ್ತು ಲಕ್ಷ ಹೇಳೋದು.
ನೂರ ಮೂವತ್ತು ಅಂತ ಹೇಳಿದ್ರಿ ಇಟ್ಟತನ.
ನೂರ ಮೂವತ್ತು ಕೋಟಿ ಅಲ್ರಿ,
ಒಂದು ಕೋಟಿ ಮೂವತ್ತು ಲಕ್ಷ ಅಂತ ಹೇಳಿ ಕೋಟಿ ಅಂತ.
ರೆಕಾರ್ಡ್ ಐತ್ರಿ, ನೀವು ಹೇಳಿರ ಕೋಟಿ ಹೇಳಿರಿ. ಅಲ್ಲಿ ವ್ಯವಹಾರ ಹೆಂಗ್?
ಮೂವತ್ತು ಲಕ್ಷ ನಾನು.
ಈಗ ಅದು ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂದು ಗೈಡ್ಲೈನ್ಸ್ನಲ್ಲಿ ಅಂತೂ ಹೊಂಟಿಲ್ಲ ನನ್ನ ಪ್ರಕಾರ. ಯಾವ ಮನ್ ಮನ್ ನನಗೆ ಗೊತ್ತಾಗಿದ್ದ ಪ್ರಕಾರ ಆ ಬ್ಯಾಂಕ್ನಲ್ಲಿ ಸೊಸೈಟಿ ಅನ್ನೋದು ಎದಕ್ಕೆ ಮಾಡಿದಾರೆ ಅಂದ್ರೆ ರೈತರಿಗೆ ಹೆಲ್ಪ್ ಆಗಲಿ, ಸಣ್ಣ ಸಣ್ಣ ಜನಕ್ಕೆ ಹೆಲ್ಪ್ ಆಗಲಿ, ಎಲ್ಲ ಎಲ್ಲಿ ದೊಡ್ಡ ದೊಡ್ಡ ಬ್ಯಾಂಕಿಗೆ ಹೋಗೋಕ್ಕಾಗಲ್ಲ ಅನ್ನೋದಕ್ಕೆ ಹಳೆ ಜನ ಆಯ್ತು, ಗೌರ್ಮೆಂಟ್ ಸ್ಕೀಮ್ಸ್ನವರೆಲ್ಲ ತಗೊಂಡು ಸೊಸೈಟಿ ಅಂತ ಮಾಡಿದ್ರೆ. ಯಾಕಂದ್ರೆ ರೈತರ ರಕ್ಷಣೆ ಮಾಡ್ದಂಗೆ. ಅವ್ರದ್ದೇನೇ ಇದು ಇಲ್ಲೇ ಚಿಕ್ಕ ಪುಟ್ಟ ಇರ್ತದೆ, ಇಲ್ಲೇ ಮಾಡ್ದಂಗೆ. ಅಲ್ಲಿ ಈಗ ರೈತರು ಒಂದು ನಂಬಿಕೆ ಅಂದ್ರೆ ಬ್ಯಾಂಕ್. ಬ್ಯಾಂಕಿನ ಮೇಲೆ ಈಗ ನಂಬಿಕೆ ಹೆಂಗೆ ಹೋಗ್ಬಿಟ್ಟದಂದ್ರಪ್ಪ, ಈಗ ರೈತರು ಅಲ್ಲೇ ಇದರಲ್ಲಿ ರಕ್ಕಸಿಗೆಯಲ್ಲಿ ಒಬ್ಬ ಸೆಕ್ರೆಟ್ರಿ ಸಿದ್ದಣ್ಣ ಸಿದ್ದರಾಮ ಅಂತ, ಅವನು ಮೊನ್ನೆ ರೀಸೆಂಟಾಗಿ ನಾನು ಒಂದು ದಾಖಲೆ ಪ್ರಕಾರ ಒಂದು ಕೋಟಿ ಮೂವತ್ತು ಲಕ್ಷದ ಹತ್ತೊಂಬತ್ತು ಸಾವಿರ ಎಫ್ ಡಿ ಹಗರಣ. ನಾನು ಫಸ್ಟ್ ಜೊತೆನೂ ಕೊಡ್ತೇನೆ. ಎಫ್ ಡಿ ಹಗರಣ ಹೆಂಗೆ ಬಂತಂದ್ರ ಆ ಡಾಕ್ಯುಮೆಂಟ್ನ ಅಲ್ಲಿ ಬರ್ದಾರ ಅವರು, ಯಾವ್ಯಾವ ಎಫ್ ಡಿಸ್ ಹೆಂಗೆ ಹೆಂಗೆ ಹೋಗಿದಾವ ಅಂತ. ಅವ್ರು ಹೆಂಗ್ ಮಾಡ್ತಿದ್ದ ಅಂದ್ರೆ, ಸುಮ್ಮ ಒಂದು ಲಾಜಿಕಲಿ ಹೇಳ್ತಿದ್ದೀನಿ ನಾನು, ಇದು ನಾನು ಇದ್ರಲ್ಲಿ ನಾನು ಸ್ಟಡಿ ಮಾಡಿದ್ದು. ಅದು ಮೇನ್ಲಿ ಆಗ್ತಿರೋದು ಎಫ್ ಡಿ ಹಗರಣ. ಒಬ್ರು ಯಾರು ತಂದು ಎಫ್ ಡಿ ಇಟ್ಟರೆ ಮ್ಯಾಚೂರ್ಡ್ ಆದ್ಮೇಲೆ ಎಫ್ ಡಿ ಸರ್ಟಿಫಿಕೇಟ್ ವಾಪಸ್ ಕೊಟ್ಮೇಲೆ ಅದನ್ನ ಮತ್ತೆ ಅದನ್ನ ಸಾಲ ಖರ್ಚಾಗಿ ಇವನು ಬಳಸ್ಕೊಳ್ಳೋದು, ಇದು ಮಾಡಿದ. ಮತ್ತೆ ಏನೂ ಇಲ್ಲ. ಈಗ ಬೇರೆ ಈಗ ನಂದು ಅಕೌಂಟ್ನಲ್ಲಿ ನಾನು ಏನೋ ಮಾಡ್ಕೊಂಡು ನಂಗೆ ಗೊತ್ತಾಗ್ಬಿಡುತ್ತೆ.
ಈಗ ಯಾಕಂದ್ರೆ ಕಲ್ತೀವಿ, we know account ಅಂತ, ಅಕೌಂಟ್ ಹೆಂಗಿರುತ್ತೆ, ಏನು ಹ್ಯಾಂಡಲ್ ಮಾಡಬೇಕು ಎಲ್ಲ ಗೊತ್ತು. ಈಗ ಪಾಪ ಬಡವ್ರು ರೈತರು ಎಫ್ ಡಿ ಅಂದ್ರೆ ಒಂದು ಸ್ವಲ್ಪ ಬಡ್ಡಿ ಜಾಸ್ತಿ ಆಗುತ್ತಪ್ಪ, ನಮ್ಮ ರೊಕ್ಕ ಎಫ್ ಡಿ ಇಡೋದು ಅದಕ್ಕೆ. ಸುಮ್ಮ ಮನ್ಯಾಗ ಬಿಂದು ಕೋಳಿದಾಕ ಬ್ಯಾಂಕ್ನಾಗ ಇಡೋನು ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಒಂದು ವರ್ಷ ಜಾಸ್ತಿ ಬರುತ್ತಾ, ತೊಗೊಂಡ್ರತ್ತ ನಾಳೆ ಎದಕ್ಕೆ ಮದ್ವೆ ಖರ್ಚಿರ್ಬೋದು, ಮನೆ ಖರ್ಚಿರ್ಬೋದು ಅಂತ ಒಂದು ನಂಬಿಕೆ ಮೇಲೆ ಇಟ್ಟಿರ್ತಾರೆ. ಅದನ್ನೇ ಲಾಭವಾಗಿ ಇಟ್ಕೊಂಡು ಒಂದು ರೈತರು ಇವ್ರು ಇಟ್ಕೊಂತಾರೆ ಅಂತೇಳಿ ಇವನು ಅವನ ಬಳಕೆಗೋಸ್ಕರ ದುರ್ಬಳಕೆ ಮಾಡೋದು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಫಸ್ಟ್ ಹೇಳೋದ ಬಾಡಿ, ಇವರೆಲ್ಲ ಗೊತ್ತಿದ್ರೆ ಯಾಕೆ ಸುಮ್ಮಿದ್ರು? ನಾನು ಪ್ರಶ್ನೆ ಈಗ ಇಲೆಕ್ಷನ್ ಬಂದಿತ್ತು, ಅದರ ಇಲೆಕ್ಷನ್ ಬಂದಿತ್ತು, ನಾನು ಇದು ಇಲ್ಲ. ಬಾಡಿ ಸ್ಟ್ರಾಂಗ್ ಇತ್ತಂದ್ರೆ ಅವಾಗನೇ ಇವರು ಯಾವಾಗ ಯಾವ ವ್ಯವಹಾರ ನಡೆದಾಗ ಬಾಡಿ ನಿಂತು, ಯಾಕಂದ್ರೆ ಮೇಲೆ ಸೆಕ್ರೆಟರಿ ತೆಗಿಬೇಕು ಅನ್ನೋದು ಸ್ವತಃ ಬಾಡಿ ಅಧ್ಯಕ್ಷ ಇದಿರುತ್ತೆ. ಇವ್ರು ಯಾಕೆ ಮಾಡಿಕೊಟ್ಟಿಲ್ಲ? ನಾ ಬ್ಲೇಮ್ ಮಾಡ್ತಿಲ್ಲ ಯಾರನ್ನೂ ಇಲ್ಲಿ. ಎದಕ್ಕೆ ನೀವು ಯಾವ್ದಕ್ಕೆ ಸುಮ್ ಕುಂತ್ರಿ? ಅವ್ನ ಕಾಪಾಡ್ಕೊಳಕ ಇಲ್ಲ ಇನ್ನೊಂದು ಏನಾರು ಇರ್ಬೋದಾ? ಈಗ ನಿಮಗೆ ಹೆಲ್ಪ್ ಆಗ್ತಿದಾರ ಅಂತ ನೀವು ಕಾಪಾಡ್ಕೊಳ ಅಂತೀರಿ, ಅದನ್ನು ಬಿಟ್ಟು ಬೇರೆ ಅಂತ ನೀವೇನು ಮಾಡತ್ತಿಲ್ಲ. ಡಿ ಸಿ ಸಿ ಬ್ಯಾಂಕ್ದವ್ರ ಲೆಟರ್ ಕೊಟ್ಟಾರ, ಹಿಂಗೆ ಇಷ್ಟಿಷ್ಟು ತುಂಬುದಿದೆ, ಇವು ಖಾತೆಲಿಂದ ಇಷ್ಟಿಷ್ಟು ಹೋಗಿದಾವ ಅಂತ. ಇನ್ನೂ ಯಾಕೆ ಮಾಡ್ತಿದ್ದಾರೆ? ಈ ಸ್ಥಳೀಯ ಇವರು ಇರ್ತಾರೆ, ಅವರು ಅವ್ರ ಗಮನಕ್ಕೂ ಬಂದಿದೆ, ಪಾಪ ಅವ್ರು ಯಾಕೆ ಇದು ಮಾಡ್ತಿಲ್ಲ ಇದ್ರ ಬಗ್ಗೆ ಸ್ಟ್ರಾಂಗ್ ಆಕ್ಷನ್? ಈಗ ನಾಳೆ ಬ್ಲೇಮ್ ಎಲ್ಲ ಬರೋದು ದೊಡ್ಡವ್ರ ಮೇಲೆ, ಚಿಕ್ಕವ್ರು ಮಾಡ್ದಾಗಿಂದ ದೊಡ್ಡವ್ರ ಮೇಲೆ ಬರೋದು. ಅದನ್ನ ಯಾಕೆ ಇವ್ರನ್ನ ಕಾಪಾಡ್ಕೊಳತ್ತಾರೆ? ಈಗೂ ಸತ ನಾನು ಎಲ್ಲಿದೆ ಅದು? ಓಕೆ, ಅದು ಇಲ್ಲಿ ಐತಿ, ಅಲ್ಲೇ ಇದೆ, ಆಯ್ತು.
ಐತೈತಿ ಎಲ್ಲ ಇದಾವ.
ನಾನು ಯಾಕಂದ್ರೆ ಒಂದು ನನ್ನ ನೋಟಿಸ್ ಯಾವಾಗ ನನ್ನ ನೋಟಿಸಿಗೆ ಬಂದಾಗ ಹೋಗ್ಬೇಕು ಹೊರತು ಈಗ ನೀವು ಬ್ಲೇಮ್ ಮಾಡಿರಿ ಅವ ಹೇಳಕತ್ತಾನಂತ ನಾ ಯಾವತ್ತೂ ಹಂಗೆ ಅಂದವನೇ ಅಲ್ಲ. ನನ್ನ ಕೈಯಾಗ ದಾಖಲೆ ಬರೋ ಮಟ್ಟ ನಾ ಎಲ್ಲೂ ಸ್ಟೆಪ್ಪು ಇಡೋದು. ಏನಾಗಿದೆ ಅಲ್ಲಿ? ಶೇರ್ ಸಂಖ್ಯೆ ಏಳ್ನೂರ ಎಂಬತ್ತೆರಡು ನನಗೆ ಫಸ್ಟ್ ಬಂತದು. ಅದು ಇನ್ನೊಂದು ಹೇಳ್ತೀನಿ ನಿಮಗೆ, ಶೇರ್ ಯಾವಾಗಿದೆ ಅಂತ ಹಾಕಿದಾರಂದ್ರೆ ಶ್ರೀ ನಮ್ಮ ಅಕ್ಕ ಅಕ್ಕ ಅವ್ರದ್ದು ಪಲ್ಲವಿ ನಾಗೌಡ ಶೆಟ್ಟಿ ಅವ್ರದ್ದು ಹನ್ನೆರಡು ಆರು ಹತ್ತೊಂಬತ್ತು ನೂರ ತೊಂಬತ್ತೆಂಟು. ನಾವೊಂದು ಕ್ವಶನ್ ಮಾಡಕ್ಕೆ ಕೇಳ್ತೀನಿ ಅವರಿಗೆ, ಹತ್ತೊಂಬತ್ತು ಯಾರೋ ಸೆಕ್ರೆಟರಿ ಅವರಿಗೆ, ಬೇರೆದವ್ರಿಗೆ ಯಾರು ಇಲ್ಲಿ ಅವರು ಇದಕ್ಕೆ ನಾನು ಹಾಮಿ ತರಕತ್ತಿಲ್ಲ, ಸೆಕ್ರೆಟರಿ ಕೇಳ್ತೀನಿ, ಬೇರೆದವ್ರು ನನ್ನ ಸಂಬಂಧ ಏನೂ ಇಲ್ಲ. ಸೆಕ್ರೆಟರಿ ಅವ್ರಿಗೆ ಒಂದು ಕ್ವಶನ್ ಕೇಳ್ತೀನಿ, ಹತ್ತೊಂಬತ್ತು ನೂರ ತೊಂಬತ್ತೆಂಟರಾಗ ಇವ್ರು ಶೇರ್ ಹೋಲ್ಡರ್ ಅದಾರ ಅಂದ್ರೆ ಅದ್ರ ದಾಖಲೆ ಕೊಡ್ರಿ. ದಾಖಲೆ ಅಂದ್ರೆ ಅವ್ರ ಏಜ್ ಎಷ್ಟಿತ್ತು, ಆ ಟೈಮ್ದಾಗ ಏನು ಇದು ಮಾಡಿ, ಇಲ್ಲಿ ಯಾವಾಗ ಶೇರ್ ಆಯಿತು ಅಷ್ಟೇ. ನಾವು ಕೇಳಿದೀನಿ ಅವ್ರಿಗೆ ಪ್ರಶ್ನೆ ಮಾಡಿ, ಶೇರ್ ಬುಕ್ ಕೊಡೋಕೆ ನನಗೆ ಆಗಾಕತ್ತಿದ್ದಿಲ್ಲ ಅವ್ರಿಗೆ. ನಾವಾಗ ಏನು ಮಾಡಿದ್ವಿ, ದನರಿಗೆ ಮುನ್ನದನರಿಗೆ ಹೇಳಿದೆ, ಮುನ್ನದನರಿಗೆ ಹಿಂಗೆ ಹಿಂಗಾಗಿದೆ ಅಂತಂದ್ರೆ ಆಯ್ತು ನಾವು ಚೆಕ್ ಮಾಡಿ ಪರೀಕ್ಷೆ. ಅವ್ರು ಹೇಳಿದ್ದು ಒಂದೇ, ಪಪ್ಪ ಇದು ಯಾಕೆ ನನಗೆ ಯಾಕೆ ಫಾಲ್ಟ್ ಕಾಣಕತ್ತೆ ಡ್ಯಾಡಿ ನಮ್ಮ ಅಪ್ಪವ್ರಿಗೆ, ನೋಡಿ ಚೆಕ್ ಮಾಡ್ಕೊಂಬಿಡಲ್ಲ. ಯಾಕಂದ್ರೆ ಅವರು ಅವತ್ತು ಎಲ್ಲಿದ್ರು ಆ ಟೈಮ್ದಾಗ ಈಗ ಗೊತ್ತಿರಲ್ಲ, ಪರಿಶೀಲನೆ ಮಾಡ್ಕೊಂಬ, ನಿಂದೇನೋ ಡೌಟ್ ಇದೆ. ಇದು ಎದಕ್ಕೆ ಡೌಟ್ ಬಂತಂದ್ರೆ ಅದೇ ಬಿನ್ಸಾಗರ್ ಲಿಸ್ಟ್. ಫಸ್ಟ್ ಒಂದು ಲಿಸ್ಟ್ ಕೊಟ್ಟರು, ಅದ್ರಾಗ ಒಂಬತ್ತು ಇಲ್ಲ ಹದಿಮೂರು. ಯಾಕೆ ಇವ್ರು ಹೆಂಗೆ ಆ್ಯಡ್ ಆದ್ರು? ಫಸ್ಟ್ನಲ್ಲಿ ಆ್ಯಡ್ ಆಗಿದ್ರೆ ಈ ಈ ಸಮಸ್ಯೆನೇ ಬರ್ತಿದ್ದಿಲ್ಲ. ಸೆಕೆಂಡ್ ಲಿಸ್ಟ್ನಾಗ ಕಾಲಮ್ದಾಗ ಹೆಂಗೆ ಬಂದ್ರು ಇವರು?
ಅದಾದ್ಮೇಲೆ ಹೋಗಿ ನಾ ಪರಿಶೀಲನೆ ಮಾಡಿದಾಗ ಅಲ್ಲಿ ನಾ ಬುಕ್ ನಾ ಕೇಳಿದಾಗ ಕೊಡಕತ್ತಿದ್ದಿಲ್ಲ ಸೆಕ್ರೆಟರಿ. ಅವ ಒಂದು ಹೇಳಿದ ನನಗೆ, ಇಲ್ರಿ ಅದ್ರಾಗ ಏನೂ ಇಲ್ಲ, ಇಲ್ಲ ಅಷ್ಟೇ ಆ್ಯಡ್ ಮಾಡೀವಿ. ನಾವು ಒಂದು ಪ್ರಶ್ನೆ ಕೇಳ್ತೀನಿ, ಇಷ್ಟು ಇಲ್ಲೇ ಆ್ಯಡ್ ಮಾಡಿ ಅನ್ನೋಕೆ ಇನ್ನೂ ಎಷ್ಟು ಜನ ನೀವು ಆ್ಯಡ್ ಮಾಡ್ಕೊಂಡಿರ್ಬೋದು ಅವ್ರ ಲಾಭಕ್ಕೋಸ್ಕರ? ಈಗ ಎಲೆಕ್ಷನ್ ಬಾಡಿ ಅವನಿಗೆ ಬೇಕಾದಂಗೆ ಮಾಡ್ಕೊಳೋದ, ಇನ್ನೂ ಎಷ್ಟು ಇವ್ರು ಮಾಡ್ಕೊಂಡಿದ್ದಾರೆ. ಈಗ ಇಲ್ಲಿ ನೋಡ್ರಿ, ಏಳ್ನೂರ ತೊಂಬತ್ತೆರಡರಾಗ ಎಂಬತ್ತೆರಡರಾಗ ಈರಪ್ಪ ಸಂಗನಗೌಸಪ್ಪ ಟಕ್ಕಳ್ಕಿ ಅಂತಿದೆ.
ಎಂಬತ್ತೆರಡು ಎಂಬತ್ತೆರಡು ಸಂಗಮ ಬಸಪ್ಪ
ಒಂದು ಡೇಟ್ ಇರ್ತದೆ ಶೇರ್ ನೋಡ್ರಿ, ಡೇಟ್ ಅದು.
ಇದು two thousand twelve
ಹ್ಞೂ.
nine ten two thousand twelve. Okay, Pallavi ನಾಡಗೌಡರದು ಅದೇ ಕ್ರಮ ಸಂಖ್ಯೆಯಲ್ಲಿ, ಶೇರ್ ಸಂಖ್ಯೆಯಲ್ಲಿ ಹನ್ನೆರಡು ಆರು ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಇಷ್ಟೇ ಒಂದು ಸಣ್ಣ ಲೋಪದೋಷ ಇದು, ಇನ್ನು ಎಷ್ಟಿರ್ಬೋದು? ಅದಕ್ಕೆ ನಾವೇನು ಮಾಡ್ತೀವಿ, ಮೇಲಾಧಿಕಾರ, ನಾವು ಯಾವ ರೈಟ್ಸ್ ಇಲ್ಲ ನಮಗೆ ಇಂಥವು ಮಾಡೋಕ್ಕೆ. ಮೇಲಾಧಿಕಾರಿಗೆ ಹೇಳ್ತೀನಿ, ಇಂಥವೆಲ್ಲ ಮಾಡ್ತೀವಿ, ದಯವಿಟ್ಟು ನೀವು ಗಮನಿಸ್ಬೇಕು. ನೀವು ಮಾಡೋದ್ರಿಂದ ಒಂದು ದೊಡ್ಡ ಸೊಸೈಟಿ ಮುಂದೆ ಮೇಲ್ಗಡೆ ಇರುತ್ತೆ, ಅದರ ಕೆಟ್ಟ ಹೆಸರು ಬರ್ತಿರ್ತದೆ. ಈಗ ಮೊನ್ನೆ ನಂಗೆ ತುಂಬ ಆಗಿದಾವಲ್ಲ, ಅದಕ್ಕೆ ಬೇ ಇದಾಗ್ತಿದೆ. ದಯವಿಟ್ಟು ನಾವೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರೇ ಇಂಥ ಈ ಬಾಡಿ ಹೊಸ ಬಾಡಿ ಬಂದ್ರು ಅವ್ರಿಗೂ ಹೇಳ್ತೀನಿ, ಇವೆಲ್ಲ ಗೊತ್ತಿದ್ದ ಇದು ದಯವಿಟ್ಟು ಎನ್ಕ್ವೈರಿ ಹಾಕ್ತೀವಿ, ಒಂದು ಒಳ್ಳೆಯ ಸೊಸೈಟಿ ಮಾಡ್ರಿ, ಸೊಸೈಟಿನ ಬೆಳೆಸ್ರಿ, ಅವ್ನ ಸೆಕ್ರೆಟರಿನ ಬೆಳೆಸ್ಬೇಡ್ರಿ. ಒಂದು ಪ್ರಶ್ನೆ ಹೇಳ್ತೀನಿ, ಸೊಸೈಟಿನ ಬೆಳೆಸ್ಕೋರಿ. ದೊಡ್ಡ ಸೊಸೈಟಿ ಆ ಥರ ನಮ್ಗೆ ಸಬ್ಸಿಡೀಸ್ ಜಾಸ್ತಿ ಬರ್ತಾವು, ಗೌರ್ಮೆಂಟ್ಲಿಂದ ಸ್ಕೀಮ್ಸ್ ಜಾಸ್ತಿ ಬರ್ತಾವು. ಸೊಸೈಟಿ ಬೆಳೆದ್ರೆ ಆ ಸೆಕ್ರೆಟರಿ ಬೆಳೆದು ಅವ್ನ ಮನೆಗೆ ಕಟ್ತಾನ, ಪ್ಲಾಟ್ ತೊಗೊಂತಾನ, ಅದನ್ನು ತೊಗೊಂತಾನ, ಮತ್ತು ಇವು ಯಾವಾಗ ಬೆಳೆಸ್ತಾರೆ ಇವ್ರು ಸೊಸೈಟಿ? ಬರೀ ಕಣ್ಣಿಗೆ ಕಾಣತ್ತೆ ತಕ್ಷಣ ನಮ್ಗೆ ಒಂದು ಕೋಟಿ ಮೂವತ್ತು ಲಕ್ಷದ ಹತ್ತೊಂಬತ್ತು ಸಾವಿರ ಕಣ್ಣಿಗೆ ಕಾಣೋದು. ಮತ್ತೆ ಎನ್ಕ್ವೈರಿ ರೀ ಎನ್ಕ್ವೈರಿ ಯಾಕೆ ಎಷ್ಟು ಮಾಡಿರ್ಬೋದು, ಸ್ವಲ್ಪ ಹಿಂದಿನ ಡೇಟು ಮುಂದಿನ ಡೇಟ್ ತೆಗೆದು ನೋಡಿ ದಯವಿಟ್ಟು ಅವನನ್ನು ಏನೋ ಅವನು ಇದ್ರಲ್ಲಿಂದ ಅವನೇನು ಕೆಲಸದಿಂದ ದಯವಿಟ್ಟು ನೀವು ಇದು ತೆಗೆದು ಹಾಕ್ಬೇಕು.
ತೆಗೆದಾಕಿಬಿಟ್ರು.
ಆಮೇಲೆ ಒಳ್ಳೆಯ ಸೊಸೈಟಿ ಮಾಡಿ ಎಲ್ಲರೂ ರೈತರಿಗೆ ಹೆಲ್ಪ್ ಆಗಲಿ, ಆಮೇಲೆ ಸ್ಥಳೀಯ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನನ್ನ ಒಂದು ಅಪೇಕ್ಷೆ.
ಓಕೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.